ದರ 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 ಎಳಿತಾನ ನೋಡು, ಹಾಟ್ ಕೊಡ್ದಾವ ತಂದ ಕಿಸಿಂದ. ನನ್ನ ಸಂಕಟ ನಿನಗೇನು ಗೊತ್ತು ಮುಡ್ದಾರ ನೋಡಲ್ಲ, ಹಂದಿ ಹೇಳ್ದಂಗೆ ಹೇಳ್ತಾನ. ನಿನ್ನ ಮಾತು ಕೇಳಿ ಸುಟ್ಕೋ ಸಾಯಿ ಇವತ್ತು ಬಂದೈತಿ ಜೋಗ್ಯಾ ಸಮಾಧಾನ ಎಳಿಯಟ.
ಇಲ್ಲ ಇಲ್ಲೇ ಅದಾರ ನೋಡಿ ಮುತ್ಯಾರು, ಒಂದಿಟ್ಟೆ ಅವ್ರ ಕಾಲಿಗೆ ಬಿದ್ದು ಬೇಡ್ಕೋ.
ಏನು ಮಗನ ನಿನ್ನ ಮಾತು ಕೇಳಿ ಸಾಯಿ ಹೊತ್ತು ಬಂದತ್. ಸರಿ ಮಗನ ಸರಿ ಇತ್ತಾಗ ಬಾನಿ ಮುತ್ಯಾರ ಕಾಲು ಬೀಳ್ತನ. ಯಪ್ಪ ಮುತ್ಯಾರ, ಈ ನಾನು ಹೊಟ್ಟಿ ದೇವ್ರ ಮುಂದಿನ ನಗಾರದಂಗಾಗೈತು ಅಪ್ಪ, ನಗಾರದಂಗಾಗೈತೆ. ನಿಮ್ಗೆ ಆಡಿದ ಬಿರಿ ನುಡಿಗಳು ನಮ್ದು ಸರ್ವತ ತಪ್ಪಾಗೈತೆ. ನಿನ್ನ ಕಾಲಿಗೆ ಬೀಳುತ್ತರು ಯಪ್ಪ ಭಗವಂತ, ಈ ಬಾಧೆಯನ್ನು ತೆಗೆದುಕೊಳ್ಳೋ ಗುರುನಾಥ.
ಈ ಭಾರವನ್ನು ಇಳಿಸಲು ನನ್ನಿಂದ ಸಾಧ್ಯವೇ ಮಹಾತಾಯಿ?
ತಂದೆ ಹಾಗನ್ನ ಬೇಡ ತಂದೆ, ಈ ಬಾಧೆಯನ್ನು ನಿಮ್ಮಿಂದ ಇಳಿಸಿಕೊಳ್ಳೋರು ಮತ್ತಾರಿಂದ ಇಳಿಸಿಕೊಳ್ಳೋರು ತಂದೆ. ನಿನ್ನ ಕಾಲಿಗೆ ಬೀಳ್ತಾನೆ ಭಗವಂತ, ಹಂಗನ್ಬೇಡಪ್ಪ. ಇದ್ರ ಒಟ್ಟು ನನಗಂತೂ ಭಾಳ ತ್ರಾಸಾಗತೈತಿ, ಒಟ್ಟ ಎದ್ಯಾಗ ಕಾಲು ಕೊಟ್ಟು ಗುದ್ದಾಕತೈತಿ.
ಹಾ ಮಗ ವಾಂಕಾಗ್ಯಾನು,
ಇದನ್ನು ತಕೋಯಪ್ಪ, ನೀನು ಕಾಲು ಬೀಳ್ತಾನ ಗುರುದೇವ, ಹಂಗನ್ಬೇಡಪ್ಪ.
ಮಗ ಇವ್ ವಾಂಕಾಗ್ಯಾನು, ನೆಟ್ಟಗೆ ಮಾಡಪ್ಪ ಅವನು.
ತಾಳು ಮಗನೇ, ತಾಳು.
ಹಲೋ,
ನೋಡುಗುಂಡಪ್ಪ, ಇಂಥ ಹಾಳು ಕೃತ್ಯಕ್ಕೆ ಕೈ ಹಾಕಬೇಡ. ಇನ್ನು ಒಳ್ಳೆಯ ಜನರೊಂದಿಗೆ ಕೂಡಿ ಒಳ್ಳೆಯದನ್ನು ಕಲಿತುಕೋ, ತಿಳಿಯಿತೇ?
ತಿಳಿಯಿತು ತಂದೆ, ತಿಳಿಯಿತು. ಇನ್ನು ಮುಂದೆ ಇಂಥದ್ದು ಎಂದೂ ತಪ್ಪು ಮಾಡುದಿಲ್ಲಪ್ಪ. ನಮ್ಗೆ ಆಶೀರ್ವಾದ ಮಾಡಿ ಕಳಿಸು ಗುರುನಾಥ.
ನಾವ್ ಇಂಥದ್ದೇನು ಮಾಡುದಿಲ್ಲಪ್ಪ, ಆಶೀರ್ವಾದ ಮಾಡಿ ನಮ್ಗೆ.
ಓ ಅಂತ ತಾಸ್ತು, ಹೋಗಿ ಬನ್ನಿರಿ.
ಹೋಗುತ್ತಿರುವುದು ಕಾಯ ವ್ಯರ್ಥ, ಇದರ ಲಾಭವ ತಿಳಿದವ ಯೋಗಿ ಸಮರ್ಥ. ಹೋಗುತ್ತಿರುವುದು ಕಾಯ ವ್ಯರ್ಥ, ಹೋಗುತ್ತಿರುವುದು ಕಾಯ ವ್ಯರ್ಥ, ಇದರ ಲಾಭವ ತಿಳಿದ ಯೋಗಿ ಸಮರ್ಥ. ಹೋಗುತ್ತಿರುವುದು ಕಾಯ ವ್ಯರ್ಥ,
ಪದ್ಮ ಮಗಳೇ, ಮಗಳೇ ಪದ್ಮ.
ಹಾಂ, ಬಂದೆಯಪ್ಪ.
ಹೌದು ಮಗಳೇ.
ನೋಡಪ್ಪ, ನಾನು ಈಗಾಗಲೇ ನಿನ್ನ ದಾರಿ ಕಾಯ್ತಾ ಸ್ವಲ್ಪ ಮಲಿಕೊಂಡಿದ್ದೀನಿ, ಅದಕ್ಕೆ ಬರಲಿಕ್ಕೆ ಸ್ವಲ್ಪ ತಡೆ ಬೈತಪ್ಪ.
ಇರಲಿ ಮಗಳೇ.
ಅಪ್ಪ, ಆ ನೀನು ಹೋದ ಕೆಲಸವೇನಾಯ್ತಪ್ಪ?
ಆಗುವುದೇನಮ್ಮ, ಎಲ್ಲ ನಮ್ಮ ಹೆಣ್ಣ ದೇವರ ಕಾಡಾಟವಂತೆ. ಆ ದೇವರಿಗೆ ಹರಕೆ ಸಲ್ಲಿಸಬೇಕಂತಮ್ಮ ಮಗಳೇ.
ನೋಡಪ್ಪ, ಆ ದೇವರಿಗೆ ಹರಕೆ ಸಲ್ಲಿಸಬೇಕಾದರೆ ಅದಕ್ಕೇನಾದರೂ ತಿಳಿಸಿರಬೇಕಲ್ಲ.
ಹೇಳಿದ್ದಾರೆ ಮಗಳೇ. ಅರಿಶಿನ ಕುಂಕುಮದಿಂದ ರಂಗವನ್ನು ಹೊಯ್ದು ರಂಗ ಸಿದ್ಧತೆ ಮಾಡಿ ಜೀವಂತ ಜಡಿಕೂಸನ್ನು ಆಹುತಿ ಕೊಡಬೇಕಂತಮ್ಮ, ಆಹುತಿ ಕೊಡಬೇಕಂತೆ.
ಅಪ್ಪ
ಏಕೆ ಪದ್ಮ ಹೀಗೇಕೆ ಮಾಡಿದೆ?
ನೋಡಪ್ಪ, ಆ ಬೀಬಿ ಫಾತಿಮಳಿಗೆ ಹುಚ್ಚಿಡಿದೆಯೋ ಅಥವಾ ನಿನಗೆ ಹುಚ್ಚಿಡಿದೆಯೋ? ನೋಡು ತಂದೆ, ಆ ಕಂದನನ್ನು ಕೊಂದು ಕಂದಕದಲ್ಲಿ ಬಿದ್ದು ಪ್ರಾಣ ಕೊಡುವ ಕಾಲ ಬಂತಪ್ಪ, ಎಚ್ಚರ. ನನ್ನ ಮಾತು ಕೇಳಪ್ಪ.
ನೋಡಮ್ಮ ಪದ್ಮ, ನಾನು ನನ್ನ ರೋಗ ಕಳೆದುಕೊಳ್ಳಬೇಕಾದರೆ ಆ ಬೀಬಿ ಫಾತಿಮಾ ಹೇಳಿದಂತೆ ನಾನು ಶಿಶು ಹತ್ಯೆ ಮಾಡಲೇಬೇಕಮ್ಮ, ಮಾಡಲೇಬೇಕು.
ಅಪ್ಪ, ಇಂಥ ಕೆಟ್ಟ ಘಟನೆ ನನ್ನ ಕಣ್ಣೆದುರು ನೋಡಲು ನನಗೆ ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ಪದ್ಮ, ಸುಮ್ಮನೆ ಹೋಗು, ಬೇಗನೆ ರಂಗ ಸಿದ್ಧತೆ ಮಾಡು, ಹೋಗು. ನಿಂಗೆ ಲೇ ಮಗನ ನಿಂಗೆ
ಕರೆದ್ರೇನ್ರಿಪ್ಪ?
ನಿಂಗೆ ಒಂದು ಜಡೆ ಇದ್ದ ಕೂಸತ್ಯನ ಪತ್ತೆ ಹಚ್ಚಿಕೊಂಡು ಬಾ. ಆ ನೀಲಮ್ಮನ ಮಗ ಅದೇ ನೋಡು.
ನಿಂಗಪ್ಪ, ನೋಡಿದೀರಪ್ಪ ನನ್ನ ತಂದೆಯ ಆಟ. ಆ ಬೀಬು ಫಾತಿಮಳು ಆ ಕಂದನನ್ನು ಕೊಲ್ಲೆಂದು ಹೇಳಿದ್ದಾಳಂತೆ.
ಯವ್ವ, ಅವ್ರು ಏನೇ ಯಾಕೆ ಮಾಡೋಕೆ ಸುಮ್ಮಿರುವ ನೀವು. ಅವ್ರು ಮಾಡಿದ್ದು ಅವರೇ ಹೊಂತಾರ.
ನಿಂಗೆ ಬೇಗನೆ ಹೋಗಿ ಬೇಗನೆ ಬಾ.
ಹ್ಞೂನ್ರಿ ಅಪ್ಪ. ಯಪ್ಪ ಸಾವ್ಕಾರ, ನೀವು ಅಂದಂಗ ಆ ಕೂಸ ಎದುರಿಗೆ ಬತ್ ನೋಡ್ರಿ, ತೋರಿಯಪ್ಪ, ಇದ ನೋಡ್ರಿಯಪ್ಪ.
ಅಪ್ಪ ಪಾಪ, ಈ ಕೂಸಿನನ್ನು ಬಿಡುವೆಯೋ ನನ್ನ ಪ್ರಾಣ ಕಳೆದುಕೊಳ್ಳಲಪ್ಪ, ಪ್ರಾಣ ಕಳೆದುಕೊಳ್ಳಲಿ.
ಪದ್ಮ, ನೀನು ಇದರಲ್ಲಿ ಕೈ ಹಾಕಬೇಡ. ಪಾಪ ಪುಣ್ಯ ಅನ್ನಬೇಡ, ಸುಮ್ಮನೆ ಒಳಗೆ ನಡೆ.
ಬೇಡಪ್ಪ ಬೇಡ, ಇಂಥ ಘಟನೆ ನಾನು ನೋಡಲಾರೆನಪ್ಪ, ನೋಡಲಾರೆ.
ನಡೆ ಅಮ್ಮ ಒಳಗೆ. ನಿಂಗೆ ಈ ಕುಂ ಕೂಸಿಗೆ ಕುಂಕುಮವನ್ನು ಹಚ್ಚಿ ರುಂಡ ತೆಗೆದು ಆ ದೇವಿಯ ಮುಂದಿಟ್ಟು ನಮಸ್ಕರಿಸು.
ಯಪ್ಪ ಗೌಡ್ರ, ಆ ಬೀದಿ ಪಾತ್ಮ ನಿಮಗೆ ಹೇಳ್ಯಾರ, ಆ ಮನಿ ದೇವರ ಕಾಡಾಟ ದೂರ ಆಕತ್ತರಿಯಪ್ಪ, ನಿಮಗ ಮಾಡದಾರಪ್ಪ.
ಆಗಲಿ ನಿಂಗೆ ಬಾಗಿಲ ಕಿಟಕಿಗಳನ್ನು ಭದ್ರವಾಗಿ ಮುಚ್ಚು.
ಹ್ಞೂ ಅಪ್ಪ, ಇಂಥ ಹಗರ್ ಕೆಲಸ ಹೇಳ್ರಿಪ್ಪ, ಓಡಾಡ್ ಮಾಡ್ತಾನ್ರಿ.
ನಿಂಗ ಲೇ ನಿಂಗ
ಓರಿಯಪ್ಪ.
ನಿಂಗ, ಆ ದೇವರಿಗೆ ಹರಕೆ ಸಲ್ಲಿಸದಂತೆ ಆಯ್ತು. ನೀನು ಬೇಗ ನೀವು ಊರಲ್ಲಿ ಹೋಗಿ ವಾತಾವರಣ ಏನೇನೈತಿ ನೋಡಿಕೊಂಡು ಬಾ. ಯಾಕಂದ್ರೆ ನಾವೀಗ ಅಪಾಯದ ಹಾದಿಯಲ್ಲಿದ್ದೇವೆ. ಬೇಗನೆ ಹೋಗಿ ಬೇಗನೆ ಬಾ.
ಹ್ಞೂ ರೀ ಅಪ್ಪ, ಊರಾಗೆಲ್ಲ ಅಡ್ಯಾಡಿ ನೋಡ್ಕೊಂಡ್ ಬರ್ತೇನೆ ರೀ ಅಪ್ಪ. ಹ್ಞೂ ರೀ.
ಮಗು ಮುಕುಂದ, ಎಲ್ಲಿದ್ದೀಯಪ್ಪ? ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನಾನು ಯಾರನ್ನ ಕೇಳಿ ಏನು ಮಾಡಲಿ? ಎಲ್ಲಿ ಹುಡುಕಿದರೂ ನನ್ನ ಮಗ ಸಿಗಲೇ ಇಲ್ಲ. ಬಡತನ ಪರಿಸ್ಥಿತಿಯಲ್ಲಿ ಮಗನನ್ನು ಮನೆಯಲ್ಲಿ ಬಿಟ್ಟು ಕೂಲಿ ಕೆಲಸಕ್ಕೆ ಹೋಗಿದ್ದೆ. ನನ್ನ ಮಗು ಮುಕುಂದ ಎಲ್ಲಿ ಓಣ್ಯಾಗ ಆಡಕ್ ಹೋಗ್ಯಾನಂತ ಹುಡುಕಿದ್ರು ಸಿಗಲೇ ಇಲ್ಲ.
ಮಗು ಎಲ್ಲಿದ್ದೀಯಪ್ಪ? ಅಯ್ಯೋ ದೇವರೇ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತು ಹಡದಿದ್ದ ಮಗು.
ಬಾನನ ಕಲ್ಲ ಎಲ್ಲಿಗೋಗಿದಿಂದ ಬಾನನ ಕಲ್ಲ ಎಲ್ಲಿಗೋಗಿದಿಂದ ನೀ ಇಲ್ಲ ನೀ ಇಲ್ಲ ನೀನಿಲ್ಲದೆ ನನಗೆ ಆಗುದಿಲ್ಲ ಆನಂದ, ನೀನಿಲ್ಲದೆ ನನಗೆ ಆಗುದಿಲ್ಲ ಆನಂದ.
ಮಗು ಮುಕುಂದ ಎಲ್ಲಿ ಹೋಗಿರುವೆಯಪ್ಪ?
ಬಡತನ ಸಂಸಾರ ನಂದ ಅಡವಿ ಕೆಲಸಕ್ಕ ಹೋಗಿದ್ದೀಯಿಂದ, ಬಡತನ ಸಂಸಾರ ನಂದ ಅಡವಿ ಕೆಲಸಕ್ಕ ಹೋಗಿ ನಮ್ಮಂದ, ಮನಿಗೆ ಬಂದ ನಿಂದ ಕಂದ ನೋಡಿ ನಿಂದ, ಮನಿಗೆ ಬಂದ ನಿಂದ ಕಂದ ನೋಡಿ ನಿಂದ, ನನ್ನ ಕಂದ ನಿನ್ನ ಕಂದ ನೀನಿಲ್ಲದೆ ನನಗೆ ಆಗುದಿಲ್ಲ ಆನಂದ, ನೀನಿಲ್ಲದೆ ನನಗೆ ಆಗುದಿಲ್ಲ ಆನಂದ.
ಆರೇಳು ವರ್ಷಿನ ಮನಿಯಾಗಿಲ್ಲ ಇಂದ, ಆರೇಳು ವರ್ಷಿನ ಕಂದ ಮನಿಯಾಗ ಇಲ್ಲ ಇಂದ, ನನಗ ಕಮಲ್ಲ ಮುಂದಿಂದ ತಲೆಯ ಕಮಲ್ಲ ನನ್ನ ಮುಂದಂಗ. ನೀನಿಲ್ಲದೆ ನನಗೆ ಆಗುದಿಲ್ಲ ಆನಂದ, ನೀನಿಲ್ಲದೆ ನನಗೆ ಆಗುದಿಲ್ಲ ಆನಂದ.
ಈ ನಿನ್ನ ತಾಯಿಯನ್ನು ಬಿಟ್ಟು ಎಲ್ಲಿಗೆ ಹೋಗಿರುವೆಯಪ್ಪ?
ನೀನಿಲ್ಲದೆ ನನಗೆ ಆಗುದಿಲ್ಲ ಆನಂದ, ನೀನಿಲ್ಲದೆ ನನಗೆ ಆಗುದಿಲ್ಲ.
ಕಂಡ ಕಂಡ ದೇವರಿಗೆ ಹರಕೆ ಹೊತ್ತ ಮಗನನ್ನು ಹಡೆದಿದ್ದೆ, ಎಲ್ಲಿ ಹೋಗಿ ಅಲೇಳೋ ಕಾಣವಲ್ಲ. ನಾನು ಯಾರನ್ನ ಕೇಳಿ ಏನು ಮಾಡಲಿ?
ಯಾಕವಾ ನೀಲಕ್ಕ, ಏನಾಗೈತಿ ಹೇಳವ್ವ, ಯಾಕಳಾಕತ್ತಿದಿ?
ನಿಂಗಪ್ಪ, ನಾನು ನನ್ನ ಮಗನನ್ನು ಕಳೆದುಕೊಂಡಿದ್ದೇನೆ ಯಪ್ಪ, ಕಳೆದುಕೊಂಡಿದ್ದೇನೆ. ಈ ಎಲ್ಲಿಯಾದರೂ ನನ್ನ ಮಗನನ್ನು ನೋಡಿ ಏನು ಹೇಳು ನಿಂಗಪ್ಪ, ಹೇಳು.
ನೋಡುವ ನೀಲಕ್ಕ, ನಿನ್ನ ಮಗನ ಸುದ್ದಿ ನನಗೆ ಗೊತ್ತೈತಿ. ನೀ ಯಾರ ಮುಂದೆ ಹೇಳುದಿಲ್ಲ ಅಂದ್ರೆ ಹೇಳ್ತ ನೋಡುವ. ಮತ್ತ
ಎಲ್ಲ ನಾ ಯಾರ ಮುಂದೆ ಹೇಳುದಿಲ್ಲ, ಹೇಳಪ್ಪ ಹೇಳು.
ಯಾಕಂದ್ರ ನನಗೆ ಹಿಂದೆ ನಮ್ಮ ಸಾವುಕಾರ ಕಂಜ್ಕೈತಿವ, ಅದಕ್ಕಾಗಿ ಮತ್ತೆ ನೀ ಯಾರ ಮುಂದೆ ಹೇಳುದಿಲ್ಲ ಅಂದ್ರೆ ಹೇಳ್ತ ನೋಡ. ಮತ್ತ
ಯಪ್ಪ, ನನ್ನ ಕೂಸು ನನಗೆ ಸಿಕ್ಕರೆ ಸಾಕ, ನಾ ಯಾರ ಮುಂದೆ ಹೇಳುದಿಲ್ಲ, ಹೇಳಪ್ಪ ಹೇಳು.
ನೋಡುವ ನೀಲಕ್ಕ, ನೀ ಹಿಂಗೈತಿ ಅಂದ ಮೇಲತ್ತ ನಮ್ಮ ನಡಟಿ ನಾಗರಾಜಗೌಡರು ತಮ್ಮ ಮನೆ ಹೆಣ್ಣ ದೇವರಿಗೆ ಅರಕೆ ಸಲ್ಲೋದಕ್ಕಾಗಿ ಅವತಿ ಇಟ್ಟಾರ ಇಟ್ಟ ನೋಡುವ ಅಕ್ಕಿ ಕತಿ.
ಅಮೋಘ ಸಿದ್ದೇಶ್ವರ, ನನ್ನ ಮಗನನ್ನು ದುರ್ಮರಣದ ಹಾದಿಗೆ ಒಯ್ದೆಯ ತಂದೆ.
ಇವ ಎಷ್ಟು ಬಾಯಿ ಮಾಡ್ತಿಲ್ಲ, ಮೊದ್ಲ ನಂಗೆ ಅಂಜಿಕೆ ಬರೋದು ಹೋಗ ನೋಡ ಮತ್ತ.
ಎಲ್ಲೋ ನಾಗರಾಯ, ನಿನ್ನ ಮನೆ ಸತ್ಯಾನಾಶ ಆಗಲಿ, ನಿನ್ನ ಮನೆ ಹಾಳಾಗಿ ಹೋಗಲಿ. ನಿಗಪ್ಪ, ನನ್ನ ಮುಂದಿನ ಹಾದಿ ಏನೆಂಬುದನ್ನು ಹೇಳಪ್ಪ, ಹೇಳು.
ನೋಡುವ ನಿಲೋಕ, ಅಲ್ಲಿ ತೊರಗಿರಮ್ಕ ಹೋಗ, ನಿನ್ನ ಮಗನ ಪತ್ತೆ ಹಚ್ಚಿ ಕೊಡ್ತಾರ ನೋಡುವ. ತೊರಗಿರಮ್ಕ ಹೋಗಿ ಫಿರ್ಯಾದಿ ಕೊಡ ಅಂತ ನಿನ್ನ ಮಗನ ಪತ್ತೆ ಹಚ್ಚಿ ಕೊಡ್ತಾರ ನೋಡುವ.
ನಿಂಗಪ್ಪನ, ನಾನು ಒಬ್ಬಂಟಿ ಹೆಣ್ಣು ಮಗಳು ಹೇಗೆ ಹೋಗಲಿ? ನೀನು ಜೊತೆ ಬಂದರೆ ಜೊತೆಗೂಡಿ ಹೋಗಿ ಫಿರ್ಯಾದಿ ಕೊಟ್ಟು ಬರುನು ಬಾರಪ್ಪ.
ಹೋಗಾಕ ಹೋಗು. ಅದೇನೋ ಮಗ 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 ಅಂತೇಳಿ ಹಲಬ್ದಿಲ್ಲ ಅಂತೇನ ಅದೇನೋ ಹೇಳ್ತಾರಲ್ಲ, ಆಮೇಲೆ ಹೊತ್ನ್ಯಾಗ ಕೈ ಹಾಕನಕೇನವ. ಯಾವತ್ತು ನಮ್ಮ ಗೌಡ್ರು ಕಚೇರಿ ಬಾಗಿಲು ಮುಂದೆ ಇರ್ತಾರ. ನನ್ನ ಒಳಗೆ ಹೋಗಿಸಿ ಕಟಕ್ ರೊಟ್ಟಿ ಕರಿಬೇ ತಿನ್ಸಕೇನವ. ಹೋಗಾಕ ಹೋಗು,
ಪಾಲಿಗೆ ಬಂದದು ಪಂಚಾಮೃತ ಎಂಬಂತೆ ನನಗೆ ಬಂದ ಕಷ್ಟ ನೀನು ನುಂಗಂದರೆ ಹೇಗೆ ನುಂಗಿಯನ್ನ? ನಾನೇ ಹೋಗಿ ಫಿರ್ಯಾದಿ ಕೊಟ್ಟು ಬರುತ್ತೇನೆ, ಹೋಗಲ್ಲ ಹೋಗು.
ಹೋಗಿ ಬರುವ ನಿಲ್ಲಕ್ಕ, ಹೋಗಿ ಬಾ.
ಯಪ್ಪ ಗೌಡ್ರ, ಯಪ್ಪ ಗೌಡ್ರ, ಯಪ್ಪ ಗೌಡ್ರ,
ಏಕೋ ನಿಂಗ ಹೀಗೇಕೆ ಗಾಬರಿಯಿಂದ ಬಂದಿರುವೆ?
ಯಪ್ಪ ಯಪ್ಪ ಗೌಡ್ರ, ನೀನು ಹಿಡ್ಕೊಂಡು ಹೋಗಾಕ ಪೊಲೀಸ್ ಬರ್ತಾರ್ತ್ರಿಪ್ಪ. ಆ ನೀಲಮ್ಮ ನಿನ್ನ ಮ್ಯಾಗ ಫಿರ್ಯಾದ್ ಕೊಟ್ಟಾತ.
ನಿಂಗ ಅವರು ಇತ್ತ ಕಡೆ ಬರುತ್ತಿದ್ದಾರೇನು?
ನಾ ಈ ಕಡೆ ಬಂದಿಲ್ಲ ಬಿಡ್ರಿ, ಅಟೇನ್ ಗಾಬರು ಕಾರ್ನಲ್ರಿ. ಆ ಡ್ರಾಗನ್ ಏನಾರ ಹೆಚ್ಚೆ ಮಾಡಿಬಿಡ್ರಿ.
ಪದ್ಮ ಮಗಳೇ, ಪದ್ಮ ಪದ್ಮ
ಯಾಕಪ್ಪ, ಯಾಕೆ ಕರೆದಿರುವೆ?
ಪದ್ಮ, ನನ್ನನ್ನು ಹಿಡಿದುಕೊಂಡು ಹೋಗಲು ಪೊಲೀಸರು ಬರ್ತಾ ಇದ್ದಾರಂತೆ. ನಾನು ಮಾಡಿದ ಕ್ರೂರ ಕೃತ್ಯಗೆ ವಿಧಿ ತನ್ನ ಕೈವಾಡ ತೋರುತ್ತಾ ಬೆನ್ನು ಹತ್ತಿದೆ ಅಮ್ಮ. ಅದಕ್ಕೇನಾದರೂ ಉಪಾಯ ಹೇಳಮ್ಮ, ನೀನು ಜ್ಞಾನ ಶಕ್ತಿಯುಳ್ಳವಳು.
ನಾನು ಏನು ಮಾಡಲಿ ಅಪ್ಪ? ನೋಡಪ್ಪ, ನನ್ನೊಂದು ಯೋಚನೆ.
ಅದ್ಯಾವ ಯೋಚನೆ? ಬೇಗನೆ ಹೇಳು ಮಗಳೇ, ಬೇಗನೆ ಹೇಳು.
ನೋಡಪ್ಪ, ಆ ಮಾಯಾಗುಡ್ಡದ ಮೇಲೆ ಇರುವ ಯೋಗಿ ಅಮೋಘ ಸಿದ್ದೇಶ್ವರ ಹತ್ತಿರ ಹೋಗಿ ಶರಣಾಗತನಾಗಿ ಬೇಡಿಕೊಳ್ಳಪ್ಪ. ನಮಗೆ ಬಂದ ಬಂಧನ ತಾನಾಗೆ ಬಯಲಾಗುತ್ತದೆ.
ಪದ್ಮ, ಮತ್ತೆ ಮತ್ತೆ ಅವರ ಹೆಸರು ಹೇಳುತ್ತೀಯಲ್ಲಮ್ಮ, ಆ ಮಾತು ನನ್ನ ಮುಂದೆ ಆಡಬೇಡಮ್ಮ, ಆಡಬೇಡ.
ಅಪ್ಪ, ಅಲ್ಲಿಗೆ ಹೋಗದೆ ನಮ್ಮ ಬಂದ್ ನಮಗೆ ಬಂದ ಬಂಧನ ಬಯಲಾಗುವುದಿಲ್ಲ. ತಡ ಮಾಡಬೇಡಪ್ಪ, ಬೇಗನೆ ಹೋಗು.
ಮಗಳೇ, ನೀನು ಹೀಗೆ ಅಂತೀಯ ಅಂದ ಮೇಲೆ ನಿನ್ನ ಮಾತು ಮೀರುವುದಿಲ್ಲ. ನಾನು ಹೋಗಿ ಆ ಮಹಾತ್ಮರ ಸೇವೆ ಮಾಡಿ ನನಗೆ ಬಂದ ಬಂಧನವನ್ನು ಬಯಲು ಮಾಡಿಕೊಂಡು ಬರುವೆನಮ್ಮ, ಬಯಲು ಮಾಡಿಕೊಂಡು ಬರು.
ಆಯ್ತು ಆಯ್ತಪ್ಪ, ಬೇಗನೆ ಹೋಗಿ ಬೇಗನೆ ಬಾರಪ್ಪ.